Shivamogga Lok Sabha ಕ್ಷೇತ್ರದ ಚುನಾವಣೆ ಬಂದಿದೆ. ಅನೇಕ ವರ್ಷ ಭಾರತೀಯ ಜನತಾ ಪಾರ್ಟಿನಲ್ಲಿ ಕೆಲಸ ಮಾಡಿ ಅಲ್ಲಿಯ ಅನೇಕ ಸಮಸ್ಯೆಗಳೇನಿದೆ ಅವನ್ನೆಲ್ಲವನ್ನೂ ಶುದ್ಧೀಕರಣ ಮಾಡಬೇಕು ಅನ್ನೋಂಥ ಉದ್ದೇಶದಿಂದ ಇವತ್ತು ಪಕ್ಷೇತರವಾಗಿ ನಾನು ಲೋಕಸಭಾ ಕ್ಷೇತ್ರಕ್ಕೆ ಸ್ಪರ್ಧೆ ಮಾಡ್ತಾ ಇದ್ದೇನೆ. ಇದು ನನ್ನ ಲೋಕಸಭಾ ಕ್ಷೇತ್ರದ ಚುನಾವಣಾ ಪ್ರಚಾರದ ಮೊದಲನೇ ಸಭೆ ಅಂತ ಹೆಮ್ಮೆಯಿಂದ ಈ ಸಂದರ್ಭ ಹೇಳಕ್ಕೆ ಇಷ್ಟಪಡ್ತೇನೆ. ನನ್ನ ರಾಜಕೀಯ ಜೀವನದಲ್ಲಿ ಪುರ್ಲೆ, ಗುರುಪುರ ಈ ಸುತ್ತಮುತ್ತಲ ಭಾಗ ಯಾವತ್ತೂ ನನ್ನ ಕೈ ಹಿಡಿದ್ರಂಥ ಒಂದು ಭಾಗ. ಅದಕ್ಕೋಸ್ಕರ ಮತ್ತೊಮ್ಮೆ ನಾನು ಬರ್ತೇನೆ. ಮುಂದಿನ ಬಾರಿ ಬಂದಂಥ ಸಂದರ್ಭದಲ್ಲಿ ಏನು ಏನು ಕತೆ ಎಲ್ಲ ನಿಮ್ಮ ಗಮನಕ್ಕೆ ತಗೊಂಡಿದೆ. ಇವತ್ತು ಯಾಕೆ ಬಂದಿದ್ದೀವಿ ನಾವು ಅಂತಂದರೆ, 26ನೇ ತಾರೀಕು ಬೆಳಿಗ್ಗೆ 11 ಗಂಟೆಗೆ ಶುಭಮಂಗಳ ಕಲ್ಯಾಣ ಮಂದಿರದಲ್ಲಿ ಶಿವಮೊಗ್ಗ ನಗರ ಮತ್ತು ಶಿವಮೊಗ್ಗ ಗ್ರಾಮಾಂತರ ಎಲ್ಲ ಬೂತ್ ಮಟ್ಟದ ಕಾರ್ಯಕರ್ತರು ಸಭೆ ಇಟ್ಕೊಂಡಿದೆ. ಎಲ್ಲ ಬೂತ್ ಮಟ್ಟದ ಕಾರ್ಯಕರ್ತರು. ಎಷ್ಟು ಬೂತ್ ಬರುತ್ತೆ ಈ ಭಾಗದಲ್ಲಿ? 8 ಬೂತ್. 8 ಬೂತ್ಗೆ ಯಾರು ಯೋಚನೆ ಮಾಡಿದಾರ? ಈಗ ಮಾಡ್ತಾ ಇದ್ದೀರಿ? ಮಾಡಿದಿರೋ? ಮಾಡಿ. ಆ 8 ಬೂತಿನಿಂದ ಯಾರ್ಯಾರು ಪ್ರಮುಖರು ಒಂದೊಂದು 5-5 ಜನ ಒಂದು ಬೂತಿಗೆ ಅವತ್ತು ಆ ಕಾರ್ಯಕ್ರಮಕ್ಕೆ ಬರಬೇಕು. ಆಮೇಲೆ ಉಳಿದಿದ್ದು ಇನ್ನೂ ತುಂಬ ಇದೆ. ಯಾಕೆಂತಂದರೆ ಬೇರೆ ಬೇರೆ ಸಭೆಗಳು, ಸಮಾವೇಶಗಳು, ನಾಮಿನೇಷನ್ನು, ಅಲ್ಲಿಂದ ಮುಂದೆ ಪ್ರಚಾರಗಳು, ಇವೆಲ್ಲ ಏನು ಏನು ಕತೆ ಅಂತ ಹೇಳಿ ನಾನು ಆಮೇಲೆ ತಗೋತೀನಿ. ಫಸ್ಟ್ ನಾನು ಯಾಕೆ ಈ ಒಂದು ಪುರ್ಲೆಗೆ ಬಂದೆ ಅಂತಂದರೆ, ನನ್ನ ಜೀವನದ ರಾಜಕೀಯ ಬೆಳವಣಿಗೆಯನ್ನು ಯಾವತ್ತೂ ಆಶೀರ್ವಾದ ಮಾಡಿದಂಥ ಕ್ಷೇತ್ರ ಪುರ್ಲೆ ಗುರುಪುರ ಈ ಭಾಗ. ನಾನು ನಿಮ್ಮನ್ನು ಎಂದೂ ಮರೆಯೋಕ್ಕಾಗಲ್ಲ. ಅದಕ್ಕೋಸ್ಕರ ಇವತ್ತು ಮೊದಲನೇ ಆಶೀರ್ವಾದ ತಗೊಂಡು ನಿಮ್ಮಿಂದ ಹೊರಟಿದ್ದೇನೆ.
ಮಂಗಳವಾರ ಬೆಳಿಗ್ಗೆ 11 ಗಂಟೆಗೆ ಶುಭಮಂಗಳ ಕಲ್ಯಾಣ ಮಂದಿರಕ್ಕೆ ಬನ್ನಿ. ಉಳಿದಿದ್ದೆಲ್ಲ ಆಮೇಲೆ ಮುಂದೆ ಮಾತಾಡೋಣ ಅಂತ ಹೇಳ್ತಾ, ಬಂದಂಥ ಸಂದರ್ಭ ಬೆಳಿಗ್ಗೆನೆ ನೀವೆಲ್ಲರೂ ಕೂಡ ರೈತರು ಹೊಲಗದ್ದೆಗಳಿಗೆ ಹೋಗಬೇಕು, ಬೇರೆ ಬೇರೆ ಕಾರ್ಯಕ್ರಮಗಳಿಗೆ ಹೋಗಬೇಕು. ಆದರೂ ಕೂಡ ನೀವೆಲ್ಲ ಒಟ್ಟಿಗೆ ಸೇರಿಕೊಂಡು ನನಗೆ ಆಶೀರ್ವಾದ ಮಾಡಿದಿರಿ. ನಿಮ್ಮೆಲ್ಲರೂ ಕೂಡ ನಾನು ಅಭಿನಂದನೆ ಸಲ್ಲಿಸಿ, ಮಂಗಳವಾರ ಬೆಳಿಗ್ಗೆ 11 ಗಂಟೆಗೆ ಯಾವ ಬೂತಿಗೆ ಯಾರ್ಯಾರು ಇನ್ಚಾರ್ಜು ನೀವೆಲ್ಲ ಒಟ್ಟಿಗೆ ಕೂತ್ಕೊಂಡು ತೀರ್ಮಾನ ಮಾಡಿ ಆ ವ್ಯಕ್ತಿಗಳನ್ನ ಕರ್ಕೊಂಡು ಬನ್ನಿ. ಉಳಿದವರು ಬರ್ಬೋದು, ಏನು ತಪ್ಪಿಲ್ಲ. ಆದರೆ ಯಾರು ಆ ಬೂತ್ ನೋಡ್ತಾರೆ ಅವರಂತೂ ಬರಲೇಬೇಕು. ಆಗ್ಬೋದಲ್ಲ? ಬರ್ಲಾಗ ನಾನು ಎಲ್ರಿಗೂ ನಮಸ್ಕಾರ. ನನ್ನ ಲೋಕಸಭಾ ಚುನಾವಣಾದ ಪ್ರಚಾರ ಆರಂಭ ಇವತ್ತಾಗ್ತಾ ಇದೆ. ಹಾಗಾಗಿ ಇಲ್ಲಿಯ ನಾಗರಿಕರ, ರೈತರ ಎಲ್ಲರೂ ಆಶೀರ್ವಾದ ತಗೊಂಡು, ಇಲ್ಲಿಯ ದೇವಸ್ಥಾನದಲ್ಲಿ ಗಣಪತಿ ದೇವಸ್ಥಾನದ ದೇವರ ಆಶೀರ್ವಾದ ತಗೊಂಡು ನನ್ನ ಲೋಕಸಭಾ ಚುನಾವಣಾ ಪ್ರಚಾರ ಆರಂಭ ಮಾಡಿದ್ದೇನೆ. ಹಾಗಾಗಿ ಅವರೆಲ್ಲರೂ ಆಶೀರ್ವಾದ ಮಾಡಿದ್ದಾರೆ. ಮತ್ತು ನಾಳೆ 26ನೇ ತಾರೀಕು ಶಿವಮೊಗ್ಗದಲ್ಲಿರುವಂಥ ಎಲ್ಲ ಬೂತ್ ಮಟ್ಟದ ಕಾರ್ಯಕರ್ತರನ್ನ ಒಂದು ವಿಶೇಷ ಸಭೆನ ಶುಭಮಂಗಳ ಕಲ್ಯಾಣ ಮಂದಿರದಲ್ಲಿ ಕರೆದಿದ್ದೇವೆ 11 ಗಂಟೆಗೆ. ಅದಕ್ಕೂ ಕೂಡ ಆ ಬೂತ್ ಮಟ್ಟದ ಕಾರ್ಯಕರ್ತರು ಬರಬೇಕು ಅಂತ ಪ್ರಾರ್ಥನೆ ಕೂಡ ಮಾಡಿದ್ದೀನಿ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.